ಓಂ ಶಾಂತಿ. ದಿನಾಂಕ 19-2-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಇದುವರೆಗೂ ಏನೆಲ್ಲ ಓದಿದ್ದೀರೋ ಅದನ್ನು ಮರೆತು ಬಿಡಿ. ಬದುಕಿದ್ದು ಸಾಯುವುದು ಅಂದರೆ ಎಲ್ಲವನ್ನೂ ಮರೆಯುವುದು. ಹಳೆಯದ್ಯಾವುದೂ ನೆನಪಿಗೆ ಬರದಿರಲಿ. ಪ್ರಶ್ನೆ: ಯಾರೂ ಪೂರ್ಣ ಬದುಕಿದ್ದು ಸತ್ತಿರುವುದಿಲ್ಲ, ಅವರ ಚಿಹ್ನೆಗಳೇನಾಗಿರುತ್ತವೆ? ಉತ್ತರ: ಅವರು ತಂದೆಯೊಂದಿಗೆ ವಾದ ಮಾಡುತ್ತಿರುತ್ತಾರೆ, ಶಾಸ್ತ್ರಗಳ ಉದಾಹರಣೆಯನ್ನು ಕೊಡುತ್ತಿರುತ್ತಾರೆ. ಯಾರು ಪೂರ್ಣ ಸತ್ತು ಹೋಗಿರುತ್ತಾರೆ ಅವರು ಹೇಳುತ್ತಾರೆ, ಬಾಬಾ ಏನನ್ನು ತಿಳಿಸುತ್ತಾರೆ ಅದೇ ಸತ್ಯ ಆಗಿದೆ. ನಾವು ಅರ್ಧಕಲ್ಪ ಏನೆಲ್ಲ ಕೇಳಿದ್ದೇವೆ ಅದು ಸುಳ್ಳೇ ಆಗಿತ್ತು. ಆದ್ದರಿಂದ ಈಗ ಅದು ಬಾಯಿಂದ ಹೊರಬರಬಾರದು. ತಂದೆ ಕೆಟ್ಟದ್ದನ್ನು ಕೇಳಬೇಡಿ, ನೋಡಬೇಡಿ ಇತ್ಯಾದಿಯಾಗಿ ಹೇಳಿದ್ದಾರೆ. ಹಾಡು ಓಂ ನಮಃ ಶಿವಾಯ. ಓಂ ಶಾಂತಿ. ಮಕ್ಕಳಿಗೆ ತಿಳಿಸಿಕೊಡಲಾಗಿದೆ. ಶಾಂತಿಯಲ್ಲಿ ಕೂರಿಸುತ್ತಾರೆ. ಅದಕ್ಕೆ ನೇಷ್ಠ ಎಂಬ ಶಬ್ದವನ್ನು ಕೊಟ್ಟಿದ್ದಾರೆ. ಈ ಡ್ರಿಲ್ ಅನ್ನು ಮಾಡಿಸಲಾಗುತ್ತದೆ. ಈಗ ತಂದೆ ಕುಳಿತು ಆತ್ಮೀಯ ಮಕ್ಕಳಿಗೆ ತಿಳಿಸುತ್ತಾರೆ. ಬದುಕಿದ್ದು ಯಾರು ಸತ್ತಿದ್ದಾರೆ ಅವರು ಹೇಳುತ್ತಾರೆ, ನಾವು ಬದುಕಿದ್ದು ಸತ್ತಿದ್ದೇವೆ ಎಂದು. ಉದಾಹರಣೆಗೆ ಮನುಷ್ಯ ಸತ್ತಾಗ ಎಲ್ಲ ಮರೆತು ಹೋಗುತ್ತದೆ, ಕೇವಲ ಸಂಸ್ಕಾರ ಉಳಿದುಕೊಳ್ಳುತ್ತದೆ. ಈಗ ನೀವು ಸಹ ತಂದೆಯ ಮಗು ಆಗಿ ಜಗತ್ತಿನಿಂದ ಸತ್ತು ಹೋಗಿದ್ದೀರಿ. ತಂದೆ ಹೇಳುತ್ತಾರೆ, ನಿಮ್ಮಲ್ಲಿ ಭಕ್ತಿಯ ಸಂಸ್ಕಾರ ಇತ್ತು, ಈಗ ಆ ಸಂಸ್ಕಾರ ಬದಲಾಗುತ್ತಿದೆ. ಅಂದ ಮೇಲೆ ಬದುಕಿದ್ದು ನೀವು ಸಾಯುತ್ತೀರಲ್ಲವೇ? ಸಾಯುವುದರಿಂದ ಮನುಷ್ಯ ಓದಿರುವುದನ್ನೆಲ್ಲ ಮರೆತು ಹೋಗುತ್ತಾನೆ. ನಂತರ ಮತ್ತೊಂದು ಜನ್ಮದಲ್ಲಿ ಹೊಸದಾಗಿ ಓದಬೇಕಾಗುತ್ತದೆ. ತಂದೆನೂ ಹೇಳುತ್ತಾರೆ, ನೀವು ಏನೆಲ್ಲವನ್ನೂ ಓದಿದ್ದೀರೋ ಅದನ್ನು ಮರೆತು ಬಿಡಿ. ನೀವಂತೂ ತಂದೆಗೆ ಮಕ್ಕಳಾಗಿದ್ದೀರಲ್ಲವೇ? ನಾನು ನಿಮಗೆ ಹೊಸ ವಿಚಾರಗಳನ್ನು ತಿಳಿಸುತ್ತೇನೆ. ಅಂದ ಮೇಲೆ ಈಗ ವೇದ, ಶಾಸ್ತ್ರ, ಗ್ರಂಥ, ಜಪ, ತಪ ಇತ್ಯಾದಿ ಇದೆಲ್ಲವನ್ನು ಮರೆತು ಬಿಡಿ. ಆದ್ದರಿಂದಲೇ ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಮಾತನಾಡಬೇಡಿ ಎಂದಿದ್ದಾರೆ. ಇದು ನೀವು ಮಕ್ಕಳಿಗಾಗಿಯೇ ಇದೆ. ಕೆಲವರು ಬಹಳ ಶಾಸ್ತ್ರ ಇತ್ಯಾದಿಯನ್ನು ಓದಿರುತ್ತಾರೆ. ಪೂರ್ಣ ಸತ್ತಿಲ್ಲವೆಂದರೆ ವ್ಯರ್ಥವಾಗಿ ವಾದ ಮಾಡುತ್ತಾರೆ. ಸತ್ತು ಹೋದರೆ ನಂತರ ಎಂದಿಗೂ ವಾದ ಮಾಡುವುದಿಲ್ಲ. ತಂದೆ ಯಾವುದನ್ನು ತಿಳಿಸಿದ್ದಾರೋ ಅದೇ ಸತ್ಯ ಆಗಿದೆ. ಉಳಿದ ವಿಚಾರಗಳನ್ನು ನಾವೇಕೆ ಬಾಯಿಂದ ಮಾತನಾಡಬೇಕು ಎನ್ನುತ್ತಾರೆ. ತಂದೆ ಹೇಳುತ್ತಾರೆ, ಇದನ್ನು ಬಾಯಲ್ಲಿ ತರಲೇಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ. ತಂದೆ ನಿರ್ದೇಶನ ಕೊಟ್ಟಿದ್ದಾರೆ, ಏನನ್ನೂ ಕೇಳಬೇಡಿ. ಹೇಳಿ, ಈಗ ನಾವು ಜ್ಞಾನಸಾಗರನ ಮಕ್ಕಳಾಗಿದ್ದೇವೆಂದರೆ ಭಕ್ತಿಯನ್ನೇಕೆ ನೆನಪು ಮಾಡುವುದು?
ನಾವು ಒಬ್ಬ ಭಗವಂತನನ್ನೇ ನೆನಪು ಮಾಡುತ್ತೇವೆ. ತಂದೆ ಹೇಳಿದ್ದಾರೆ, ಭಕ್ತಿ ಮಾರ್ಗವನ್ನು ಮರೆತು ಬಿಡಿ. ನಾನು ನಿಮಗೆ ಸಹಜ ವಿಚಾರವನ್ನು ತಿಳಿಸುತ್ತೇನೆ. ಬೀಜರೂಪನಾದ ನನ್ನನ್ನು ನೆನಪು ಮಾಡಿ, ಆಗ ಪೂರ್ಣ ವೃಕ್ಷ ಬುದ್ಧಿಯಲ್ಲಿ ಬಂದೇ ಬಿಡುತ್ತದೆ. ಮುಖ್ಯವಾಗಿ ನಿಮ್ಮದು ಗೀತೆ ಇದೆ. ಗೀತೆಯಲ್ಲಿಯೇ ಭಗವಂತನ ತಿಳುವಳಿಕೆ ಇದೆ. ಈಗ ಇದು ಹೊಸ ವಿಚಾರಗಳಾಗಿವೆ. ಹೊಸ ವಿಚಾರದ ಮೇಲೆ ಸದಾ ಹೆಚ್ಚು ಗಮನ ನೀಡಬೇಕಾಗುತ್ತದೆ. ಇರುವುದೇ ಬಹಳ ಸರಳ ವಿಚಾರ. ನೆನಪು ಮಾಡುವುದು ಎಲ್ಲದಕ್ಕಿಂತ ದೊಡ್ಡ ವಿಚಾರ ಆಗಿದೆ. ಮನ್ಮನಾಭವ ಎಂದು ಪದೇ ಪದೇ ಹೇಳಬೇಕಾಗುತ್ತದೆ. ತಂದೆಯನ್ನು ನೆನಪು ಮಾಡಿ. ಇದೇ ಬಹಳ ಗೌಪ್ಯ ವಿಚಾರಗಳಾಗಿವೆ. ಇದರಲ್ಲಿಯೇ ವಿಘ್ನ ಬೀಳುತ್ತದೆ. ಅನೇಕ ಮಕ್ಕಳಿದ್ದಾರೆ, ಅವರು ಇಡೀ ದಿನದಲ್ಲಿ 2 ನಿಮಿಷ ಸಹ ನೆನಪು ಮಾಡುವುದಿಲ್ಲ. ತಂದೆಗೆ ಮಕ್ಕಳಾಗಿಯೂ ಒಳ್ಳೆಯ ಕರ್ಮವನ್ನು ಮಾಡುವುದಿಲ್ಲ. ಅಂದಹಾಗೆ ನೆನಪನ್ನೂ ಸಹ ಮಾಡುವುದಿಲ್ಲ. ವಿಕರ್ಮ ಮಾಡುತ್ತಿರುತ್ತಾರೆ. ಬುದ್ಧಿಯಲ್ಲಿ ಕೂರುವುದೇ ಇಲ್ಲ. ಆಗ ಇವರು ತಂದೆಯ ಆಜ್ಞೆಯನ್ನು ಅಗೌರವಿಸಿದರು ಎನ್ನುತ್ತಾರೆ. ಓದಲು ಸಾಧ್ಯವಿಲ್ಲ, ಆ ತಾಕತ್ತು ಸಿಗುವುದಿಲ್ಲ. ಲೌಕಿಕ ವಿದ್ಯೆಯಿಂದಲೂ ಬಲ ಸಿಗುತ್ತಿರುತ್ತದಲ್ಲವೇ? ವಿದ್ಯೆ ಸಂಪಾದನೆಗೆ ಮೂಲ ಆಧಾರ ಆಗಿದೆ. ಶರೀರ ನಿರ್ವಹಣೆ ಆಗುತ್ತದೆ, ಅದು ಸಹ ಅರ್ಧಕಲ್ಪಕ್ಕಾಗಿ. ಕೆಲವರು ಓದುತ್ತಾ ಓದುತ್ತಾ ಸತ್ತು ಹೋಗುತ್ತಾರೆ. ಆಗ ಆ ವಿದ್ಯೆ ಏನಾದರೂ ಜೊತೆಯಲ್ಲಿ ಬರುತ್ತದೆಯೇ? ಮುಂದಿನ ಜನ್ಮವನ್ನು ಪಡೆದುಕೊಂಡು ಪುನಃ ಹೊಸದಾಗಿ ಓದಬೇಕಾಗುತ್ತದೆ. ಇಲ್ಲಂತೂ ನೀವು ಎಷ್ಟು ಓದುತ್ತೀರೋ ಅದನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗುತ್ತೀರಿ. ಏಕೆಂದರೆ ನೀವು ಮುಂದಿನ ಜನ್ಮದಲ್ಲಿ ಪ್ರಾರಬ್ಧವನ್ನು ಪಡೆಯುತ್ತೀರಿ. ಉಳಿದಿರುವುದಂತೂ ಅದೆಲ್ಲ ಭಕ್ತಿ ಮಾರ್ಗದ್ದೇ ಆಗಿದೆ. ಏನೇನಿದೆ ಇದನ್ನು ಯಾರೂ ತಿಳಿದಿಲ್ಲ. ಆತ್ಮೀಯ ತಂದೆ ನೀವು ಆತ್ಮಗಳಿಗೆ ಕುಳಿತು ಜ್ಞಾನವನ್ನು ಕೊಡುತ್ತಾರೆ. ಒಂದೇ ಬಾರಿ ತಂದೆ ಸುಪ್ರೀಂ ಆತ್ಮ ಬಂದು ಆತ್ಮಗಳಿಗೆ ಜ್ಞಾನವನ್ನು ಕೊಡುತ್ತಾರೆ. ಆದ್ದರಿಂದ ವಿಶ್ವದ ಮಾಲೀಕರಾಗುತ್ತೀರಿ. ಭಕ್ತಿ ಮಾರ್ಗದಲ್ಲಿ ಸ್ವರ್ಗ ಇರುವುದಿಲ್ಲ. ಈಗ ನೀವು ಧಣಿಗೆ ಮಕ್ಕಳಾಗಿದ್ದೀರಿ. ಮಾಯೆ ಕೆಲವು ಬಾರಿ ಮಕ್ಕಳನ್ನು ಸಹ ನಿರ್ಗತಿಕರನ್ನಾಗಿ ಮಾಡಿಬಿಡುತ್ತದೆ. ಚಿಕ್ಕ ಪುಟ್ಟ ವಿಚಾರಗಳಲ್ಲಿ ಪರಸ್ಪರದಲ್ಲಿ ಹೊಡೆದಾಡಲು ತೊಡಗುತ್ತಾರೆ. ತಂದೆಯ ನೆನಪಿನಲ್ಲಿ ಇರುವುದಿಲ್ಲವೆಂದರೆ ನಿರ್ಗತಿಕರಾದರಲ್ಲವೇ? ನಿರ್ಗತಿಕರಾದರು ಅಂದರೆ ಖಂಡಿತ ಏನಾದರೊಂದು ಪಾಪಕರ್ಮವನ್ನು ಮಾಡಿಸಿಬಿಡುತ್ತದೆ. ತಂದೆ ಹೇಳುತ್ತಾರೆ, ನನ್ನವರಾಗಿ ನನ್ನ ಹೆಸರನ್ನು ಹಾಳು ಮಾಡದಿರಿ. ಪರಸ್ಪರರಲ್ಲಿ ಬಹಳ ಪ್ರೀತಿಯಿಂದ ನಡೆದುಕೊಳ್ಳಿ. ಉಲ್ಟಾ ಸುಲ್ಟಾ ಮಾತನಾಡದಿರಿ.
ತಂದೆ ಅಂತಂತಹ ಅಹಿಲ್ಯೆಯರು, ಕುಳ್ಳರು, ಬುಡಕಟ್ಟು ಜನರನ್ನು ಸಹ ಉದ್ಧಾರ ಮಾಡಬೇಕಾಗುತ್ತದೆ. ಕಾಡು ಜನರು ಬೇರಿ ಹಣ್ಣನ್ನು ತಿಂದೆ ಎನ್ನುತ್ತಾರೆ. ಈಗ ಆ ರೀತಿ ಎಲ್ಲಿಯಾದರೂ ಕಾಡು ಜನರು ಬೇರಿ ಹಣ್ಣನ್ನು ತಿನ್ನಲು ಸಾಧ್ಯವಿದೆಯೇ? ಬುಡಕಟ್ಟು ಜನರಿಂದ ಯಾವಾಗ ಬ್ರಾಹ್ಮಣಿ ಆಗುತ್ತಾರೆ, ಆಗ ನಂತರ ಏಕೆ ತಿನ್ನುವುದಿಲ್ಲ? ಆದ್ದರಿಂದ ಬ್ರಹ್ಮಭೋಜನದ ಮಹಿಮೆ ಇದೆ. ಶಿವಬಾಬಾರವರಂತೂ ತಿನ್ನುವುದಿಲ್ಲ, ಅವರಂತೂ ಅಭೋಕ್ತನಾಗಿದ್ದಾರೆ. ಉಳಿದಂತೆ ಈ ರಥ ಅಂತೂ ಸ್ವೀಕಾರ ಮಾಡುತ್ತಾರಲ್ಲವೇ? ನೀವು ಮಕ್ಕಳು ಯಾರೊಂದಿಗೂ ವಾದ ಮಾಡುವ ಅವಶ್ಯಕತೆ ಇಲ್ಲ. ಸದಾ ತನ್ನ ಕಡೆ ಸುರಕ್ಷತೆಯನ್ನಿಟ್ಟುಕೊಳ್ಳಬೇಕು. ಎರಡು ಶಬ್ದವನ್ನು ಹೇಳಿ ಶಿವಬಾಬಾ ಹೇಳುತ್ತಾರೆ. ಶಿವಬಾಬಾರವರಿಗೂ ರುದ್ರ ಎನ್ನುತ್ತಾರೆ. ರುದ್ರ ಜ್ಞಾನಯಜ್ಞದಿಂದ ವಿನಾಶ ಜ್ವಾಲೆ ಹೊರಟಿತು ಅಂದ ಮೇಲೆ ಭಗವಂತನಾದರಲ್ಲವೇ? ಶ್ರೀಕೃಷ್ಣನಿಗಂತೂ ರುದ್ರ ಎನ್ನುವುದಿಲ್ಲ. ಶ್ರೀಕೃಷ್ಣ ಯಾವುದೇ ವಿನಾಶ ಮಾಡಿಸುವುದಿಲ್ಲ. ತಂದೆನೇ ಸ್ಥಾಪನೆ, ವಿನಾಶ, ಪಾಲನೆ ಮಾಡಿಸುತ್ತಾರೆ. ಸ್ವಯಂ ಏನೂ ಮಾಡುವುದಿಲ್ಲ. ಇಲ್ಲವೆಂದರೆ ದೋಷವಾಗುತ್ತದೆ. ಅವರು ಮಾಡುವುದರ ಮೂಲಕ ಮಾಡಿಸುವವರಾಗಿದ್ದಾರೆ. ತಂದೆ ಹೇಳುತ್ತಾರೆ, ವಿನಾಶ ಮಾಡು ಎಂದು. ನಾನೇನೂ ಹೇಳುವುದಿಲ್ಲ. ಇದೆಲ್ಲ ಡ್ರಾಮಾದಲ್ಲಿ ನಿಗದಿ ಆಗಿದೆ. ಶಂಕರ ಏನನ್ನಾದರೂ ಮಾಡುತ್ತಾರೇನು? ಏನೂ ಮಾಡುವುದಿಲ್ಲ. ಶಂಕರನ ಮೂಲಕ ವಿನಾಶ ಎಂದಷ್ಟೇ ಗಾಯನ ಇದೆ. ಉಳಿದಂತೆ ವಿನಾಶ ಅಂತೂ ಅವರು ತಾನಾಗಿಯೇ ಮಾಡುತ್ತಿದ್ದಾರೆ. ಇದು ಅನಾದಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಅದನ್ನು ತಿಳಿಸಿಕೊಡಲಾಗುತ್ತದೆ. ರಚಯಿತ ತಂದೆಯನ್ನೇ ಎಲ್ಲರೂ ಮರೆತು ಹೋಗಿದ್ದಾರೆ. ಗಾಡ್ ಫಾದರ್ ರಚಯಿತನಾಗಿದ್ದಾರೆಂದು ಹೇಳುತ್ತಾರೆ. ಆದರೆ ಅವರನ್ನು ತಿಳಿದುಕೊಂಡೇ ಇಲ್ಲ. ಅವರು ಜಗತ್ತನ್ನು ರಚನೆ ಮಾಡುತ್ತಾರೆಂದು ತಿಳಿಯುತ್ತಾರೆ. ತಂದೆ ಹೇಳುತ್ತಾರೆ, ನಾನು ರಚನೆ ಮಾಡುವುದಿಲ್ಲ, ನಾನು ಪರಿವರ್ತನೆ ಮಾಡುತ್ತೇನೆ. ಕಲಿಯುಗವನ್ನು ಸತ್ಯುಗವನ್ನಾಗಿ ಮಾಡುತ್ತೇನೆ. ನಾನು ಸಂಗಮದಲ್ಲಿ ಬರುತ್ತೇನೆ. ಅದರದ್ದೇ ಗಾಯನವಿದೆ. ಸುಪ್ರೀಂ ಆಸ್ಪಿಷಿಯಸ್ ಯುಗ, ಸರ್ವಶ್ರೇಷ್ಠ ಮಂಗಳಕರ ಪುರುಷೋತ್ತಮ ಯುಗ ಆಗಿದೆ. ಭಗವಂತ ಕಲ್ಯಾಣಕಾರಿ ಆಗಿದ್ದಾರೆ. ಎಲ್ಲರ ಕಲ್ಯಾಣ ಮಾಡುತ್ತಾರೆ. ಆದರೆ ಯಾವಾಗ ಮತ್ತು ಹೇಗೆ ಕಲ್ಯಾಣ ಮಾಡುತ್ತಾರೆ ಇದನ್ನೇನೂ ತಿಳಿದಿಲ್ಲ. ಆಂಗ್ಲ ಭಾಷೆಯಲ್ಲಿ ಲಿಬರೇಟರ್, ಗೈಡ್ ಎನ್ನುತ್ತಾರೆ. ಆದರೆ ಅದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಭಕ್ತಿಯ ನಂತರ ಭಗವಂತ ಸಿಗುತ್ತಾನೆ, ಸದ್ಗತಿ ಸಿಗುತ್ತದೆಂದು ಹೇಳುತ್ತಾರೆ. ಸರ್ವರ ಸದ್ಗತಿಯನ್ನಂತೂ ಯಾವುದೇ ಮನುಷ್ಯ ಮಾಡಲು ಸಾಧ್ಯವಿಲ್ಲ. ಇಲ್ಲವೆಂದರೆ ಪರಮಾತ್ಮನಿಗೆ ಪತಿತ ಪಾವನ ಸರ್ವರ ಸದ್ಗತಿದಾತ ಎಂದೇಕೆ ಗಾಯನ ಮಾಡಲಾಗುತ್ತದೆ? ತಂದೆಯನ್ನು ಯಾರೊಬ್ಬರೂ ತಿಳಿದಿಲ್ಲ.
ನಿರ್ಗತಿಕರಾಗಿದ್ದಾರೆ. ತಂದೆಯಿಂದ ವಿಪರೀತ ಬುದ್ಧಿ ಆಗಿದ್ದಾರೆ. ಈಗ ತಂದೆ ಏನು ಮಾಡುವರು? ತಂದೆ ಅಂತೂ ಸ್ವಯಂ ಮಾಲೀಕ ಆಗಿದ್ದಾರೆ. ಅವರ ಶಿವಜಯಂತಿಯನ್ನೂ ಸಹ ಭಾರತದಲ್ಲಿ ಆಚರಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಭಕ್ತರಿಗೆ ಫಲ ಕೊಡಲು ಬರುತ್ತೇನೆ, ಭಾರತದಲ್ಲಿ ಬರುತ್ತೇನೆ. ಬರಲು ನನಗೆ ಶರೀರ ಅಂತೂ ಖಂಡಿತ ಬೇಕಲ್ಲವೇ? ಪ್ರೇರಣೆಯಿಂದ ಏನಾದರೂ ನಡೆಯುತ್ತದೆಯೇ? ಇವರಲ್ಲಿ ಪ್ರವೇಶ ಮಾಡಿ, ಇವರ ಬಾಯಿಯ ಮೂಲಕ ನಿಮಗೆ ಜ್ಞಾನವನ್ನು ಕೊಡುತ್ತೇನೆ. ಗೋಮುಖದ ವಿಚಾರ ಅಲ್ಲ, ಇದಂತೂ ಇವರ ಬಾಯಿಯ ವಿಚಾರ ಆಗಿದೆ. ಮನುಷ್ಯನ ಬಾಯಿ ಬೇಕು, ಪ್ರಾಣಿಯದ್ದು ಅಲ್ಲ. ಅಷ್ಟು ಬುದ್ಧಿ ಕೆಲಸ ಮಾಡುವುದಿಲ್ಲ. ಮತ್ತೊಂದು ಕಡೆ ಭಗೀರಥ ಎಂದು ತೋರಿಸುತ್ತಾರೆ. ಅವರು ಹೇಗೆ ಮತ್ತು ಯಾವಾಗ ಬರುತ್ತಾರೆ ಸ್ವಲ್ಪನೂ ಯಾರಿಗೂ ಗೊತ್ತಿಲ್ಲ. ಅಂದ ಮೇಲೆ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ಸತ್ತು ಹೋಗಿದ್ದೀರೆಂದರೆ ಭಕ್ತಿ ಮಾರ್ಗವನ್ನು ಪೂರ್ಣ ಮರೆತು ಹೋಗಿ. ಶಿವ ಭಗವಾನುವಾಚ, ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ನಾನೇ ಪತಿತ ಪಾವನ ಆಗಿದ್ದೇನೆ. ನೀವು ಪವಿತ್ರರಾಗುತ್ತೀರಿ, ನಂತರ ಎಲ್ಲರನ್ನೂ ಕರೆದೊಯ್ಯುತ್ತೇನೆ. ಮನೆ ಮನೆಗೂ ಸಂದೇಶ ಕೊಡಿ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ನೀವು ಪವಿತ್ರರಾಗುತ್ತೀರಿ. ವಿನಾಶ ಸನ್ಮುಖದಲ್ಲಿ ನಿಂತಿದೆ. ಹೇಗೆ ಪತಿತ ಪಾವನ ಬಾ, ಪತಿತರನ್ನು ಪಾವನ ಮಾಡು, ರಾಮರಾಜ್ಯವನ್ನು ಸ್ಥಾಪನೆ ಮಾಡು, ರಾವಣ ರಾಜ್ಯದಿಂದ ಮುಕ್ತ ಮಾಡು ಎಂದು ನೀವು ಕರೆದಿದ್ದೀರಿ. ಪ್ರತಿಯೊಬ್ಬರೂ ತನಗಾಗಿ ಪ್ರಯತ್ನ ಮಾಡುತ್ತಾರೆ. ತಂದೆ ಅಂತೂ ಹೇಳುತ್ತಾರೆ, ನಾನು ಬಂದು ಸರ್ವರ ಮುಕ್ತಿ ಮಾಡುತ್ತೇನೆ. 5 ವಿಕಾರಗಳ ರೂಪಿ ರಾವಣನ ಜೈಲಿನಲ್ಲಿದ್ದಾರೆ. ನಾನು ಸರ್ವರ ಸದ್ಗತಿ ಮಾಡುತ್ತೇನೆ. ದುಃಖಹರ್ತ ಸುಖಕರ್ತ ಎಂದು ನನಗಾಗಿಯೇ ಹೇಳುತ್ತಾರೆ. ರಾಮರಾಜ್ಯ ಅಂತೂ ಖಂಡಿತ ಹೊಸ ಜಗತ್ತಿನಲ್ಲಿ ಇರುತ್ತದೆ. ನಾವು ಪಾಂಡವರದ್ದು ಈಗ ಪ್ರೀತ ಬುದ್ಧಿ ಆಗಿದೆ. ಕೆಲವರಂತೂ ತಕ್ಷಣ ಪ್ರೀತಬುದ್ಧಿ ಆಗುತ್ತಾರೆ. ಕೆಲವರದ್ದು ನಿಧಾನ ನಿಧಾನವಾಗಿ ಪ್ರೀತಿ ಜೋಡಣೆ ಆಗುತ್ತದೆ. ಕೆಲವರಂತೂ ಹೇಳುತ್ತಾರೆ, ನಾನು ಎಲ್ಲವನ್ನೂ ತಂದೆಗೆ ಸರೆಂಡರ್ ಮಾಡುತ್ತೇವೆ, ಒಬ್ಬರನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲವೇ ಇಲ್ಲ. ಎಲ್ಲರಿಗೂ ಆಶ್ರಯ ಒಬ್ಬರೇ ಗಾಡ್ ಆಗಿದ್ದಾರೆ. ಎಷ್ಟು ಸಹಜಕ್ಕಿಂತಲೂ ಸಹಜ ವಿಚಾರ ಆಗಿದೆ. ತಂದೆಯನ್ನು ನೆನಪು ಮಾಡಿ ಹಾಗೂ ಚಕ್ರವನ್ನು ನೆನಪು ಮಾಡಿ, ಆಗ ಚಕ್ರವರ್ತಿ ರಾಜ ರಾಣಿ ಆಗುತ್ತೀರಿ. ವಿಶ್ವದ ಮಾಲೀಕರಾಗುವ ಸ್ಕೂಲ್ ಇದಾಗಿದೆ. ಆದ್ದರಿಂದ ಚಕ್ರವರ್ತಿ ರಾಜ ಎಂಬ ಹೆಸರು ಬಂದಿದೆ. ಚಕ್ರವನ್ನು ತಿಳಿಯುವುದರಿಂದ ಪುನಃ ಚಕ್ರವರ್ತಿ ರಾಜರಾಗುತ್ತೀರಿ. ಇದನ್ನು ತಂದೆನೇ ತಿಳಿಸುತ್ತಾರೆ. ಉಳಿದಂತೆ ಯಾವುದೇ ವಾದ ಮಾಡಬಾರದು. ಹೇಳಿ, ಭಕ್ತಿ ಮಾರ್ಗದ ಎಲ್ಲ ವಿಚಾರಗಳನ್ನು ಬಿಡಿ. ತಂದೆ ಹೇಳುತ್ತಾರೆ, ಕೇವಲ ನನ್ನನ್ನು ನೆನಪು ಮಾಡಿ. ಮೂಲ ವಿಚಾರವೇ ಇದಾಗಿದೆ. ಯಾರು ತೀವ್ರ ಪುರುಷಾರ್ಥಿ ಆಗಿರುತ್ತಾರೆ ಅವರು ಜಾಸ್ತಿ ವಿದ್ಯೆಯಲ್ಲಿ ತೊಡಗಿರುತ್ತಾರೆ. ಅವರಿಗೆ ವಿದ್ಯಾಭ್ಯಾಸದ ಕಡೆಗೆ ಆಸಕ್ತಿ ಇರುತ್ತದೆ. ಅವರು ಬೆಳಗ್ಗೆ ಎದ್ದು ವಿದ್ಯಾಭ್ಯಾಸ ಮಾಡುತ್ತಾರೆ. ಭಕ್ತಿ ಮಾಡುವವರು ಸಹ ಬೆಳಗ್ಗೆ ಎದ್ದೇಳುತ್ತಾರೆ. ಎಷ್ಟೊಂದು ನವವಿಧ ಭಕ್ತಿ ಮಾಡುತ್ತಾರೆ. ಯಾವಾಗ ಕತ್ತು ಕತ್ತರಿಸಿಕೊಳ್ಳಲು ಹೋಗುತ್ತಾರೆ ಆಗ ಸಾಕ್ಷಾತ್ಕಾರವಾಗುತ್ತದೆ. ಇಲ್ಲಂತೂ ಬಾಬಾ ಹೇಳುತ್ತಾರೆ, ಈ ಸಾಕ್ಷಾತ್ಕಾರ ಸಹ ನಷ್ಟದಾಯಕ ಆಗಿದೆ. ಸಾಕ್ಷಾತ್ಕಾರದಲ್ಲಿ ಹೋಗುವುದರಿಂದ ವಿದ್ಯೆ ಹಾಗೂ ಯೋಗ ಎರಡೂ ಬಂದ್ ಆಗುತ್ತದೆ, ಸಮಯ ವ್ಯರ್ಥವಾಗುತ್ತದೆ. ಆದ್ದರಿಂದ ಧ್ಯಾನ ಇತ್ಯಾದಿಯ ಆಸಕ್ತಿಯನ್ನಂತೂ ಸ್ವಲ್ಪನೂ ಇಟ್ಟುಕೊಳ್ಳಬಾರದು. ಇದು ಸಹ ದೊಡ್ಡ ಕಾಯಿಲೆ ಆಗಿದೆ. ಇದರಿಂದ ಮಾಯೆಯ ಪ್ರವೇಶತೆ ಆಗುತ್ತದೆ. ಉದಾಹರಣೆಗೆ, ಯುದ್ಧ ಮಾಡುವ ಸಮಯ ನ್ಯೂಸ್ ತಿಳಿಸುವಾಗ ಕೇಳದಂತೆ ಮಾಡಲು ಮಧ್ಯದಲ್ಲಿ ಆ ರೀತಿ ಏನಾದರೂ ಕೆಡಿಸಿಬಿಡುತ್ತಾರೆ. ಮಾಯೆ ಸಹ ಅನೇಕರಿಗೆ ವಿಘ್ನ ಹಾಕುತ್ತದೆ. ತಂದೆಯನ್ನು ನೆನಪು ಮಾಡಲು ಬಿಡುವುದಿಲ್ಲ. ಇವರ ಅದೃಷ್ಟದಲ್ಲಿ ವಿಘ್ನ ಇದೆ ಎಂದು ತಿಳಿಸಲಾಗುತ್ತದೆ. ಮಾಯೆಯ ಪ್ರವೇಶತೆಯಂತೂ ಇಲ್ಲವೇ ಎಂದು ನೋಡಿಕೊಳ್ಳಬೇಕು. ನಿಯಮಕ್ಕೆ ವಿರುದ್ಧವಾಗಿ ಅಂತೂ ಏನನ್ನೂ ಮಾತನಾಡಿದರೆ ಬಾಬಾ ತಕ್ಷಣ ಕೆಳಗೆ ಇಳಿಸಿಬಿಡುತ್ತಾರೆ. ಬಹಳ ಮನುಷ್ಯರು ಹೇಳುತ್ತಾರೆ, ನಮಗೆ ಕೇವಲ ಸಾಕ್ಷಾತ್ಕಾರವಾದರೆ ಇಷ್ಟೆಲ್ಲ ಧನ ಸಂಪತ್ತು ಇತ್ಯಾದಿ ನಾವು ನಿಮಗೆ ಕೊಟ್ಟು ಬಿಡುತ್ತೇವೆ. ಬಾಬಾ ಹೇಳುತ್ತಾರೆ, ಇದನ್ನು ನೀವು ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ. ಭಗವಂತನಿಗೆ ನಿಮ್ಮ ಹಣದ ಅವಶ್ಯಕತೆ ಇದೆ ಏನು? ತಂದೆ ಅಂತೂ ತಿಳಿದಿದ್ದಾರೆ. ಈ ಹಳೆಯ ಜಗತ್ತಿನಲ್ಲಿ ಏನೆಲ್ಲ ಇದೆ ಎಲ್ಲವೂ ಭಸ್ಮವಾಗುತ್ತದೆ. ಬಾಬಾ ಏನು ಮಾಡುತ್ತಾರೆ? ಬಾಬಾರವರ ಬಳಿ ಅಂತೂ ಹನಿ ಹನಿಯಿಂದ ಕೊಳವಾಗುತ್ತದೆ. ತಂದೆಯ ನಿರ್ದೇಶನದಂತೆ ನಡೆಯಿರಿ. ಹಾಸ್ಪಿಟಲ್ ಕಮ್ ಯೂನಿವರ್ಸಿಟಿಯನ್ನು ತೆರೆಯಿರಿ. ಅಲ್ಲಿಗೆ ಯಾರು ಬೇಕಿದ್ದರೂ ಬಂದು ವಿಶ್ವದ ಮಾಲೀಕರಾಗಲು ಸಾಧ್ಯವಾಗಬೇಕು. ಮೂರು ಹೆಜ್ಜೆಯ ಭೂಮಿಯಲ್ಲಿ ಕುಳಿತು ನೀವು ಮನುಷ್ಯರನ್ನು ನರನಿಂದ ನಾರಾಯಣ ಮಾಡಬೇಕು. ಆದರೆ ಮೂರು ಹೆಜ್ಜೆ ಪೃಥ್ವಿ ಸಹ ಸಿಗುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ನಿಮಗೆ ಎಲ್ಲ ವೇದಶಾಸ್ತ್ರಗಳ ಸಾರವನ್ನು ತಿಳಿಸುತ್ತೇನೆ. ಈ ಶಾಸ್ತ್ರ ಎಲ್ಲವೂ ಭಕ್ತಿ ಮಾರ್ಗದ್ದಾಗಿದೆ. ಬಾಬಾ ಏನು ನಿಂದನೆ ಮಾಡುವುದಿಲ್ಲ. ಇದಂತೂ ಆಟ ಮಾಡಲಾಗಿದೆ. ಇದನ್ನು ಕೇವಲ ತಿಳಿಸುವುದಕ್ಕಾಗಿ ಹೇಳಲಾಗುತ್ತದೆ. ಎಷ್ಟೇ ಆದರೂ ಆಟ ಅಲ್ಲವೇ? ನಾವು ಆಟದ ನಿಂದನೆ ಮಾಡಲು ಸಾಧ್ಯವಿಲ್ಲ. ಜ್ಞಾನಸಾಗರ, ಜ್ಞಾನಚಂದ್ರಮ ಎಂದು ನಾವು ಹೇಳುತ್ತೇವೆ. ನಂತರ ಆ ಚಂದ್ರ ಇತ್ಯಾದಿಯಲ್ಲಿ ಹೋಗಿ ಹುಡುಕುತ್ತಾರೆ. ಅಲ್ಲಿ ಏನಾದರೂ ರಾಜ್ಯಭಾರ ಇರುವುದೇನು? ಜಪಾನಿ ಜನರು ಸೂರ್ಯನನ್ನು ಒಪ್ಪಿಕೊಳ್ಳುತ್ತಾರೆ. ನಾವು ಹೇಳುತ್ತೇವೆ ಸೂರ್ಯವಂಶಿ. ಅವರು ನಂತರ ಕುಳಿತು ಸೂರ್ಯನ ಪೂಜೆ ಮಾಡುತ್ತಾರೆ. ಸೂರ್ಯನಿಗೆ ನೀರು ಅರ್ಪಿಸುತ್ತಾರೆ. ಆಗ ಬಾಬಾರವರು ಮಕ್ಕಳಿಗೆ ತಿಳಿಸಿಕೊಟ್ಟಿದ್ದಾರೆ, ಯಾವುದೇ ಮಾತಿನಲ್ಲಿ ಜಾಸ್ತಿ ವಾದ ಮಾಡಬಾರದು. ವಿಚಾರವೇ ಒಂದನ್ನು ತಿಳಿಸಿ ತಂದೆ ಹೇಳುತ್ತಾರೆ, ನನ್ನೊಬ್ಬನನ್ನು ನೆನಪು ಮಾಡಿ, ಆಗ ಪಾವನರಾಗುತ್ತೀರಿ. ಈಗ ರಾವಣ ರಾಜ್ಯದಲ್ಲಿ ಎಲ್ಲರೂ ಪತಿತರಾಗಿದ್ದಾರೆ. ಆದರೆ ತನ್ನನ್ನು ಪತಿತ ಎಂದು ಯಾರೂ ಒಪ್ಪಿಕೊಳ್ಳುವುದಿಲ್ಲ. ಮಕ್ಕಳೇ, ನಿಮ್ಮ ಒಂದು ಕಣ್ಣಿನಲ್ಲಿ ಶಾಂತಿಧಾಮ, ಒಂದು ಕಣ್ಣಿನಲ್ಲಿ ಸುಖಧಾಮ, ಉಳಿದಂತೆ ಈ ದುಃಖಧಾಮವನ್ನು ಮರೆತು ಬಿಡಿ. ನೀವು ಚೈತನ್ಯ ಲೈಟ್ ಹೌಸ್ ಆಗಿದ್ದೀರಿ. ಈಗ ಪ್ರದರ್ಶನಿಯಲ್ಲಿಯೂ ಹೆಸರನ್ನಿಟ್ಟಿದ್ದಾರೆ, ಭಾರತ್ the light house. ಆದರೆ ಅವರೆಲ್ಲ ತಿಳಿದುಕೊಂಡಿದ್ದಾರೆ, ನೀವೀಗ ಲೈಟ್ ಹೌಸ್ ಆಗಿದ್ದೀರಲ್ಲವೇ? ಪೋರ್ಟ್ನಲ್ಲಿ ಲೈಟ್ ಹೌಸ್ ಸ್ಟೀಮರ್ಗೆ ದಾರಿ ತೋರಿಸುತ್ತದೆ. ನೀವು ಸಹ ಎಲ್ಲರಿಗೂ ದಾರಿಯನ್ನು ತಿಳಿಸುತ್ತೀರಿ. ಮುಕ್ತಿ ಹಾಗೂ ಜೀವನ್ಮುಕ್ತಿ ಧಾಮದ್ದು. ಯಾರಾದರೂ ಪ್ರದರ್ಶನಿಯಲ್ಲಿ ಬರುತ್ತಾರೆಂದರೆ ಬಹಳ ಪ್ರೀತಿಯಿಂದ ಹೇಳಿ, ಗಾಡ್ ಫಾದರ್ ಅಂತೂ ಎಲ್ಲರಿಗೂ ಒಬ್ಬರಲ್ಲವೇ? ಗಾಡ್ ಫಾದರ್ ಅಥವಾ ಪರಮಪಿತ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಎಂದಂತೂ ಖಂಡಿತ ಬಾಯಿಯ ಮೂಲಕವೇ ಹೇಳುತ್ತಾರಲ್ಲವೇ? ಬ್ರಹ್ಮನ ಮೂಲಕ ಸ್ಥಾಪನೆ. ನಾವೆಲ್ಲರೂ ಬ್ರಹ್ಮಮುಖ ವಂಶಾವಳಿ ಬ್ರಾಹ್ಮಣ ಬ್ರಾಹ್ಮಣಿಯರಾಗಿದ್ದೇವೆ. ನೀವು ಬ್ರಾಹ್ಮಣರ ಮಹಿಮೆಯನ್ನು ಆ ಬ್ರಾಹ್ಮಣರು ಹಾಡುತ್ತಾರೆ. ಬ್ರಹ್ಮ ದೇವತಾಯ ನಮಃ. ಶ್ರೇಷ್ಠಾತಿ ಶ್ರೇಷ್ಠ ಒಬ್ಬ ತಂದೆನೇ ಆಗಿದ್ದಾರೆ. ಅವರು ಹೇಳುತ್ತಾರೆ, ನಾನು ನಿಮಗೆ ಶ್ರೇಷ್ಠಾತಿ ಶ್ರೇಷ್ಠ ರಾಜಯೋಗವನ್ನು ಕಲಿಸುತ್ತೇನೆ. ಅದರಿಂದ ನೀವು ಇಡೀ ವಿಶ್ವದ ಮಾಲೀಕರಾಗುತ್ತೀರಿ. ಆ ರಾಜ್ಯಭಾಗ್ಯವನ್ನು ನಿಮ್ಮಿಂದ ಯಾರೂ ಕಸಿದುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ವಿಶ್ವದಲ್ಲಿ ಭಾರತದ ರಾಜ್ಯ ಇತ್ತು. ಭಾರತದ ಮಹಿಮೆ ಎಷ್ಟೊಂದು ಇದೆ. ಈಗ ನೀವು ತಿಳಿದುಕೊಂಡಿದ್ದೀರಿ. ನಾವು ಶ್ರೀಮತದಂತೆ ಈ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते।
हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते, नमस्ते, नमस्ते। शुक्रिया पापा, शुक्रिया।
ಧಾರಣೆಗಾಗಿ ಮುಖ್ಯ ಸಾರ. 1. ತೀವ್ರ ಪುರುಷಾರ್ಥಿ ಆಗಲು ವಿದ್ಯಾಭ್ಯಾಸದ ಆಸಕ್ತಿಯನ್ನಿಟ್ಟುಕೊಳ್ಳಬೇಕು. ಬೆಳಗ್ಗೆ ಬೆಳಗ್ಗೆ ಎದ್ದು ವಿದ್ಯೆಯನ್ನು ಓದಬೇಕು. ಸಾಕ್ಷಾತ್ಕಾರದ ಆಸೆಯನ್ನಿಟ್ಟುಕೊಳ್ಳಬಾರದು. ಇದರಲ್ಲಿ ಸಮಯ ವ್ಯರ್ಥವಾಗುತ್ತದೆ. ಶಾಂತಿಧಾಮ ಹಾಗೂ ಸುಖಧಾಮವನ್ನು ನೆನಪು ಮಾಡಬೇಕು. ಈ ದುಃಖಧಾಮವನ್ನು ಮರೆಯಬೇಕು. ಯಾರೊಂದಿಗೂ ವಾದ ಮಾಡಬಾರದು. ಪ್ರೀತಿಯಿಂದ ಮುಕ್ತಿ ಹಾಗೂ ಜೀವನ್ಮುಕ್ತಿಯ ದಾರಿಯನ್ನು ತಿಳಿಸಬೇಕು. ವರದಾನ: ಸದಾ ಸುಖದ ಸಾಗರನಲ್ಲಿ ಲವಲೀನರಾಗಿರುವಂತಹ ಅಂತರ್ಮುಖಿ ಆಗಿರಿ. ಅಂತರ್ಮುಖಿ ಸದಾ ಸುಖಿ ಎನ್ನುತ್ತಾರೆ. ಯಾವ ಮಕ್ಕಳು ಸದಾ ಅಂತರ್ಮುಖಿ ಭಾವದ ವರದಾನವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ, ಅವರು ತಂದೆ ಸಮಾನ ಸದಾ ಸುಖದ ಸಾಗರನಲ್ಲಿ ಲವಲೀನರಾಗಿರುತ್ತಾರೆ. ಸುಖದಾತನ ಮಕ್ಕಳು ಸ್ವಯಂ ಸಹ ಸುಖದಾತರಾಗುತ್ತಾರೆ. ಸರ್ವ ಮಕ್ಕಳಿಗೆ ಸುಖದ್ದೇ ಖಜಾನೆಯನ್ನು ಹಂಚುತ್ತಾರೆ. ಅಂದ ಮೇಲೆ ಈ ಅಂತರ್ಮುಖಿ ಆಗಿ ಆ ರೀತಿ ಸಂಪನ್ನ ಮೂರ್ತಿ ಆಗಿಬಿಡಿ. ಯಾವುದರಿಂದ ನಿಮ್ಮ ಬಳಿ ಯಾರೇ ಯಾವುದೇ ಭಾವನೆಯಿಂದ ಬರಲಿ, ತನ್ನ ಭಾವನೆಯನ್ನು ಸಂಪನ್ನ ಮಾಡಿಕೊಂಡು ಹೋಗಲಿ. ಹೇಗೆ ತಂದೆಯ ಖಜಾನೆಯಲ್ಲಿ ಅಪ್ರಾಪ್ತವಾದ ಯಾವುದೇ ವಸ್ತು ಇಲ್ಲ, ಅದೇ ರೀತಿ ತಾವೂ ಸಹ ತಂದೆ ಸಮಾನ ಸಂಪನ್ನರಾಗಿರಿ. ಸ್ಲೋಗನ್: ಆತ್ಮೀಯ ಗೌರವದಲ್ಲಿರಿ, ಆಗ ಯಾವುದೇ ಅಭಿಮಾನದ ಫೀಲಿಂಗ್ ಬರುವುದಿಲ್ಲ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ತನ್ನನ್ನು ಸದಾ ಅಂಡರ್ಗ್ರೌಂಡ್ ಅರ್ಥಾತ್ ಅಂತರ್ಮುಖಿ ಆಗುವ ಪ್ರಯತ್ನಪಡಿ. ಅಂಡರ್ಗ್ರೌಂಡ್ನಲ್ಲಿಯೂ ಸಹ ಎಲ್ಲ ಕಾರೋಬಾರು ನಡೆಯುತ್ತದೆ. ಅದೇ ರೀತಿ ಅಂತರ್ಮುಖಿ ಆಗಿದ್ದು ಕಾರ್ಯ ಮಾಡಲು ಸಾಧ್ಯವಿದೆ. ಅಂತರ್ಮುಖಿ ಆಗಿದ್ದು ಕಾರ್ಯ ಮಾಡುವುದರಿಂದ ಒಂದಂತೂ ವಿಘ್ನಗಳಿಂದ ಸುರಕ್ಷಿತರಿರುತ್ತೀರಿ, ಮತ್ತೊಂದು ಸಮಯದ ಉಳಿತಾಯ, ಮೂರನೆಯದ್ದು ಸಂಕಲ್ಪಗಳ ಉಳಿತಾಯವಾಗುತ್ತದೆ. ಏಕಾಂತವಾಸಿ ಸಹ ಜೊತೆ ಜೊತೆಗೆ ರಮಣೀಕತೆಯೂ ಸಹ ಅಷ್ಟೇ ಇರಲಿ.
ಓಂ ಶಾಂತಿ.